ಈಗ ನಮ್ಮ ಗೌರವಾನ್ವಿತ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಕೃಷ್ಣಮೂರ್ತಿ ಸರ್ ತಮ್ಮ ಪ್ರೇರಣಾದಾಯಕ ಆಶಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ವಿನಂತಿಸುತ್ತೇನೆ.
ಜೈ ಶ್ರೀ ಗುರುವೇ. ಪರಮ ಪೂಜ್ಯ ಜಗದ್ಗುರುಗಳಿಗೆ ವಂದಿಸುತ್ತಾ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈಗಾಗಲೇ ಕನ್ನಡ ಭಾಷೆಯ ಬಗ್ಗೆ, ಕನ್ನಡದ ಬಳಕೆಯ ಬಗ್ಗೆ ಮಾನ್ಯ ಪ್ರಾಂಶುಪಾಲ್ ಹೇಳಿದ್ದಾರೆ. ಹಾಗೆ ನಮ್ಮೆಲ್ಲರ ನೆಚ್ಚಿನ ಮಂಡ್ಯ ರಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಭಾಷಣವನ್ನು ನಾನು ಕೇಳಬೇಕಾಗಿದೆ. ಹಾಗಾಗಿ ಭಾಳ ಸಂಕ್ಷಿಪ್ತವಾಗಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನನ್ನ ಕೋರಿಕೆ ಏನು ಅಂದರೆ, ಕನ್ನಡ ಈಗ ನಾವಾಗಲೇ ಓದಿದ್ದೇವೆ ಸಾಕಷ್ಟು ಚರಿತ್ರೆಯನ್ನು. ಕರ್ನಾಟಕದ ಏಕೀಕರಣ ಹೇಗಾಯಿತು, ಅದಕ್ಕೆ ಹೋರಾಡಿದವರು ಯಾರ್ಯಾರು, ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಹೀಗೆ ಹಂಚಿ ಹರಿದು ಹೋಗಿದ್ದ ಕರ್ನಾಟಕವನ್ನು ಒಂದೆಡೆಗೆ ಸೇರಿಸಿ ನವೆಂಬರ್ 1 ಏನೋ ಮೊದಲ ದಿನ 1956ರಲ್ಲಿ, ನಂತರ ಮೈಸೂರು ರಾಜ್ಯವಾದದ್ದು, ಕರ್ನಾಟಕವಾದದ್ದು 1973ರಲ್ಲಿ ಕರ್ನಾಟಕ ಎಂದು ನಾಮಕರಣ ಆಗಿದೆ. ನಾವು ಸಾಕಷ್ಟು, ನಾನು ಯಾರಾದರೂ ನನ್ನ ಬಳಿ ಬಂದಾಗ ಕನ್ನಡದ ಬಗ್ಗೆ ಅವರ ವರದಿಗಳನ್ನು ಹಿಡಿದು ಬಂದಾಗ ಅಥವಾ ಅವರ ಏನೋ ವರದಿ ಮಾಡಿಕೊಳ್ಳುವಾಗ ನಾನು ಓದ್ತೀನಿ, ಎಲ್ಲ ತಪ್ಪು ತಪ್ಪು ಕನ್ನಡನೇ ಬರೆದಿರ್ತಾರೆ. ಆಗ ಸುಮ್ಮನೆ ಮಾಮೂಲಿನಂತೆ ಅವ್ರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದೆ, ಕರ್ನಾಟಕದ ಕೆಲವು ನಿಮ್ಮ ಸುತ್ತಮುತ್ತ ಇರುವ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಹೇಳಿ, ಬೇಲೂರು ಹಳೆಬೀಡು ಗೊತ್ತಾ, ಶ್ರವಣಬೆಳಗೊಳ ಗೊತ್ತಾ ಅಂತ. ಸಾಕಷ್ಟು ಜನರಲ್ಲಿ ಅದರದ್ದು ಏನೋ ಪರಿಜ್ಞಾನ ಆಗಲಿ ಜ್ಞಾನ ಆಗಲಿ ಎರಡೂ ಇರಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ನಮ್ಮ ಭಾಷೆಯ ಬಗ್ಗೆ ಆಗಲಿ ಮತ್ತೊಂದರ ಬಗ್ಗೆ ಆಗಲಿ ಗೌರವವನ್ನು ಮತ್ತು ಅದರ ಏನೋ ಬೆಳವಣಿಗೆಯನ್ನು ಬಯಸುವುದಾದರೂ ಹೇಗೆ ಎಂಬುದೇ ನನಗೆ ಯಾವಾಗಲೂ ಒಂದು ಕಾಡುವ ಪ್ರಶ್ನೆ. ನಾವು ಯಾವ ಭಾಷೆಯನ್ನು ಬಳಸ್ತಾ ಇದ್ದರೆ ಮಾತ್ರ ಭಾಷೆ ಉಳಿಯುತ್ತೆ ಅಂತ ಆಗಲೇ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿದ್ರು ಅಂತ ಸರ್ ಹೇಳಿದ್ರು. ಖಂಡಿತ ನಾವು ಬಳಸಿದಷ್ಟು ಅದು ಭಾಷೆ ಉಳಿಯುತ್ತೆ. ನಮ್ಮ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆನಂದ್ ಅವರು, ನಾವು ರೌಂಡ್ಸ್ ಹೋದಾಗೆಲ್ಲ ಯಾರಾದರೂ ಮಲಯಾಳಂ ಮಾತಾಡೋದು ಸಿಕ್ಕರೆ ಸಾಕು, ಅವ್ರ ಜೊತೆ ಮಲಯಾಳಮಲ್ಲೇ ಶುರು ಮಾಡಿಬಿಡ್ತಾರೆ. ಯಾರು ತಮಿಳ್ ಮಾತಾಡ್ತಾಯಿದ್ರೆ ನಾನು ಹೇಳ್ತೀನಿ ಕನ್ನಡದಲ್ಲಿ ಮಾತಾಡಿಸ್ರಿ, ಮಲಯಾಳಂ ಅವ್ರಿಗೂ ಬರುತ್ತೆ ನಿಮಗೂ ಬರುತ್ತೆ ಅಂತ ನನಗೂ ಗೊತ್ತು, ಬಟ್ ಅವರು ಕನ್ನಡನಾದರೂ ಕಲೀಲಿ ಅಂತ ಹೇಳ್ತಾ ಇರ್ತೀನಿ. ಅದನ್ನು ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇಂತಹ ಒಂದು ಉತ್ಸವಗಳಿಗೆ ಒಂದು ಏನೋ ಪ್ರಾಮುಖ್ಯತೆ ಮತ್ತು ಒಂದು ಇದು ಸಾರ್ಥಕತೆ ಸಿಗಬೇಕು ಅಂತ ಆದರೆ ನಾವು ಒಂದು 10 ಜನ ಕನ್ನಡ ಕಲಿಯದ, ಕನ್ನಡ ಮಾತನಾಡಲು ಬಾರದ ಅವರಿಗೆ ಕನ್ನಡ ಕಲಿಸಿದರೆ ಅದೇ ಒಂದು ದೊಡ್ಡ ಸೇವೆ, ಕನ್ನಡದ ಸೇವೆ ಅಂತ ನಾನಾದರೂ ಭಾವಿಸ್ತೇನೆ. ಹೊರ ರಾಜ್ಯದ ಕನ್ನಡದಿಂದ ಬಂದಂಥ ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರಿಗೂ ನಮ್ಮಲ್ಲೇ ಏನಾದರೂ ಒಂದು ಕಲಿಸುವ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಬೇಕು ಅನ್ನೋದು ನಮ್ಮ ಒಂದು ಇಚ್ಛೆ. ಬಹುಶಃ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತೀನಿ. ಡಾಕ್ಟರ್ ನಾಗಲಕ್ಷ್ಮಿ ಅವ್ರಿಗೆ ಹೇಳ್ತಾ ಇದ್ದೆ, ಸಾಕಷ್ಟು ನಮ್ಮ ಆಸ್ಪತ್ರೆಗೆ ಬರುವ ರೋಗಿಗಳು ಮತ್ತು ಅವರ ಅಟೆಂಡರ್ಸ್, ಅವ್ರಿಗೆ ನೋಡಿಕೊಳ್ಳುವವರು ಬಂದಾಗ ಅವ್ರಿಗೂ ಓದುವ ಒಂದು ಪ್ರೋತ್ಸಾಹವನ್ನು ಕೆಲವು ಪುಸ್ತಕಗಳನ್ನು ಅಲ್ಲಲ್ಲೇ ಕನ್ನಡದ ದೀವಿಗೆ, ಕನ್ನಡ ಕಾರ್ನರ್ಗಳನ್ನ ಮಾಡುವ ಮುಖಾಂತರ ಅವ್ರ ಕನ್ನಡ ಓದಿಸುವುದನ್ನು, ಓದುವುದನ್ನು, ಅಭ್ಯಾಸವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡೋಣ ಅಂತ. ಮತ್ತು ಲೈಬ್ರರಿಯಲ್ಲಿ ಕೂಡ ಕೆಲವು ಪುಸ್ತಕಗಳನ್ನು ಲಭ್ಯವಿರುವಂತೆ ಮಾಡಬೇಕು ಅನ್ನೋದು ಕೂಡ ಈ ಕಾರ್ಯಕ್ರಮದ ನಂತರ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು ಅಂತ ಇದ್ದೇವೆ. ಅವೆಲ್ಲವೂ ಆಗಲಿ. ನಾವು ನೀವು ಇವತ್ತೇನು ಸೇರಿದ್ದೇವೆ ಅವರೆಲ್ಲರೂ ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತನಾಡುವುದು, ಕಲಿಯುವುದು, ಓದುವುದು ಮತ್ತು ಕಲಿಸುವುದು ಇಷ್ಟನ್ನು ಮಾಡಿದ್ದಲ್ಲಿ ನಮ್ಮ ಏಕೀಕರಣಕ್ಕಾಗಿ ಬಡಿದಾಡಿದ ಮತ್ತು ಸಾವಿರಾರು ವರ್ಷಗಳಿಂದ ಈ ಭಾಷೆಗೆ ಕೋರಿಕೆ ಏನೋ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವ, ವಿಶೇಷವಾಗಿ ಮಂಡ್ಯ ರಮೇಶ್ ಅವರು ಹೇಳ್ತಾ ಇದ್ದರು, ಅವ್ರದ್ದೊಂದು ನಟನಾ ಒಂದು ಇದಿದೆ ಆ ಸಂಸ್ಥೆ, ಅದ್ರ ಮುಖಾಂತರ ನಟನೆಯ ಬಗ್ಗೆ, ಅದರದ್ದು ತಂತ್ರಜ್ಞತೆಯ ಬಗ್ಗೆ, ಅದ್ರ ಬಗ್ಗೆ ಸಾಕಷ್ಟು ಏನೋ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳಿಗೆ ಕಲಿಸಲಿಕ್ಕೆ, ಅವರ ದುಡಿಮೆಯ ಜೊತೆಗೆ ಸಾಹಿತ್ಯವನ್ನು ಬೆಳೆಸಲಿಕ್ಕೆ ಕಲಾ ಸೇವೆ ಅಂದರೆ ಖಂಡಿತ ಅದೇ ಅಂತ ನಾನು ಭಾವಿಸ್ತೇನೆ. ಅದನ್ನು ಮಾಡ್ತಾ ಇದ್ದಾರೆ. ನನಗೂ ಕೇಳಿ ಅವ್ರ ಬಗ್ಗೆ ಓದಿ ತುಂಬ ಸಂತೋಷ ಆಯಿತು. ಅಂತಹ ಒಂದು ವ್ಯಕ್ತಿ ನಮ್ಮ ಜೊತೆ ಇರೋದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತಾ ಅವ್ರ ಮಾತನ್ನು ನಾವು ಕೇಳುವ ಅಂತ ಹೇಳ್ತಾ, ಅವ್ರು ನಮ್ಮ ಸಂಸ್ಥೆಗೆ ಬಂದು ನಮಗೆ ಗೌರವ, ನಮ್ಮ ಘನತೆಯನ್ನು ಹೆಚ್ಚಿಸಿದ್ದಾರೆ. ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಶ್ರೀ ಗುರುದೇವ್.
ಧನ್ಯವಾದಗಳು ಸರ್.